ವಿಚಾರದೊಳಗ ತಿಳಿದದ್ದನ್ನ ನಾ ಹೇಳೀನಿ. ಪರಮಾತ್ಮ ಎರಡು ಮಾತಾಡ್ಬೇಕಂತ ತಿಳ್ಕೊಂಡು ಬೇಕು. ಬೇಕೇ ಕಮಿಟಿಗೆ ಏನೇ ಬರಲಿ, ಕೇಂದ್ರ ಸರ್ಕಾರಕ್ಕೆ. ಈಗ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸಬೇಕು, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸಬೇಕಂತ ತಿಳ್ಕೊಂಡು ಅವರಲ್ಲಿ
ಎಲ್ಲಿವರೆಗೆ ಹೋರಾಟ? ಎಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಗದಗದಿಂದ ಬಂದಿದ್ದೀವಿ. ಇಲ್ಲೇ ಗದಗ ಜಿಲ್ಲಾ ಧರಣಿಗೆ ನಾವು ಕೂತಿದೀವಿ. ಎದಕ್ ಕೂತಿದೀವಿ ಅಂದ್ರೆ ನಮ್ಗೆ ಎಲ್ಲಾ ಕಂಪ್ನಿಗಳು ನಮಗೆ ಮೋಸ ಮಾಡಿ ಹೋಗಿದಾವ್. ಆಯಾ ಕಂಪ್ನಿಗಳು ಮೋಸ ಮಾಡಿ ಹೋಗಿದಾವ್. ಎಲ್ಲರೂ ಸಂತ್ರಸ್ತರು ಎಲ್ಲರೂ ಕೂಡ್ಕೊಂಡು ಒಂದು ಕುಟುಂಬ ಅಂತ ಮಾಡ್ಕೊಂಡಿದೀವಿ. ಠಗಿ ಪೀಡಿತ ಸಂಘ, ಪರಿವಾರ ಸಂಘ ಅಂತ ಮಾಡ್ಕೊಂಡಿದೀವಿ ನಾವು. ಏನೇ ಬರ್ಲಿ ಒಗ್ಗಟ್ಟಿರ್ಲಿ ಅಂತೇಳಿ ನಾವೆಲ್ಲರೂ ಹೆಣ್ಮಕ್ಳಾಯ್ತು ಗಂಡ್ಮಕ್ಳಾಯ್ತು ಇಲ್ಲಿ ಧರಣಿ ಕೂತಿದೀವಿ. ಆಲ್ರೆಡಿ ನಾವು 1ನೇ ತಾರೀಕಿಂದ ಅಪ್ ಟು ಡೇಟ್ ಇಲ್ಲಿವರೆಗೆ 6ನೇ ತಾರೀಕಿನೊಳಗೆ ಕೂತಿದೀವಿ. ಯಾವ ಅಧಿಕಾರಿಗಳು ಬರ್ತಾ ಇಲ್ಲ, ಯಾವ ಅಧಿಕಾರಿಗಳು ಕಣ್ ತೆಗಿತಾ ಇಲ್ಲ. ನಾವು ಹಗಲು ರಾತ್ರಿ ಇಲ್ಲೇ ಕುತ್ಕೊಂಡು ಧರಣಿ ಮಾಡಿದ್ರು ನಮ್ಗೇನ್ ಒಂದು ಪೈಸಾ ಲಾಭ ಆಗಿಲ್ರಿ ಸರ್. ಇಲ್ಲಿ ಇನ್ನೊಂದ್ ಏನಾಗಿದೆ ಸರ್, ಜನ ಕೂಡಿಸ್ರಿ ಜನ ಕೂಡಿಸ್ರಿ ಅಂತಾರ ಸರ್. ಬರೋರ್ ಬರ್ತಿರ್ತಾರ ಸರ್. ಒಬ್ಬರ ಅಧಿಕಾರಿಗಳು ಬಂದು ಇಲ್ಲಿ ಕೂಡ್ಬೇಕ್ರಿ ಸರ್. ಆದ್ರೆ ಎಲ್ಲಾ ಕಂಪ್ನಿಗಳೇನ್ ಮೋಸ ಮಾಡಿ ಹೋಗ್ಯಾರಲ್ ಸರ್, ನಮಗ ಅದರಿಂದ ರಗಡ್ ರಗಡ್ ಸಾಕಾಗೋಗಿ ಸರ್. ಆದ್ರೂ ಜನ ಕಸ್ಟಮರ್ ಅಂತೂ ನಮ್ಮನ್ನ ಜೀವ ಹಿಂಡ್ಲಿಕತ್ತಾರೆ. ಮುಂಜೆ ರೋಡ್ನಾಗ ಅಡ್ಡಾಡ್ಲಿಕ್ಕೆ ಆಗ್ತಿಲ್ರಿ, ಕಳವಿಲ್ ಹೋಗ್ಬೇಕಾಗ್ಯದ. ಒಂದ್ ಮದ್ವಿಗ್ ಹೋಗಂಗಿಲ್ಲ, ಒಂದ್ ಮುಂಜಿನ ಹೋಗಲ್ಲ. ಸತ್ತಲ್ಲ ಅಂತ ಹೋದ್ರ ಮುಗದವತ್ತ, ಏ ಬಂದ್ ನೋಡಕ್ಕೆ ರೊಕ್ಕ ಹಾಕೊಂಡ್ ಹೋಗೋದಕ್ಕೆ ಅಕ್ಕಿನೇನ್ ಮಾತಾಡ್ಸ್ತಿ ಬಿಡ. ಒಂಥರ ಅಸಹ್ಯ ಅಂದ್ರ ನಮಗ್ರಿ. ಮನ್ಯಾಗ ಮಕ್ಳು ಮದ್ವೆ ವಯಸ್ಸು ಬಂದ್ರಿ ಸತಿ ಮಕ್ಳು ಮದ್ವೆ ಆಗ್ಲಿಕ್ ತಯಾರಿಲ್ರಿ ಸರ್. ಯಾಕಂದ್ರ ಕೈಯಾಗ ದುಡ್ಡಿಲ್ಲ, ಎಲ್ಲಾನು ಕಂಪ್ನಿಗೆ ಹಾಕ್ಬಿಟ್ಟಿದ್ವಿ ಸರ್. ಒಂದ್ ಕಮಿಷನ್ ಅಂತಾರ, ಕಮಿಷನ್ ತಿಂದಿನ ಅಂತಾರ. ಆ ಕಮಿಷನ್ ದುಡ್ಡು ಸಮೇತವಾಗಿನು ಕಂಪ್ನಿಗೆ ಹಾಕಿಸ್ಕೊಂಡ್ರ ಸರ್. ಎಲ್ಲಾ ಕಂಪ್ನಿಗಳ ನಮ್ಗೆ ಒಂಥರ ಏನಂದ್ರ ನಾವ್ ಮಾಡಬಾರ್ದು ಸರ್ ಇಂಥ ಕಂಪ್ನಿಗಳನ್ನ. ಮೋಸ ಮಾಡ್ಯಾರ ಸರ್, ನಾವು ಮೋಸ ಹೋಗಿದ್ದೀವಿ. ಮೋಸ ಹೋಗಿದ್ದಕ್ಕೂ ಆದ್ರೆ ಏನ ಅವ್ರ ಕಂಪ್ನಿಗಳು ಬಂದ್ ಮಾಡ್ಬೇಕಾದ್ರೆ ಹಂಗ ಸುಮ್ಮನೆ ಬಂದ್ ಮಾಡಿ ಸರ್. ಸೆಬಿ ಅವ್ರ ಅಂತಾರ, ಗೌರ್ಮೆಂಟ್ನವ್ರು ಬಂದ್ ಮಾಡ್ಯಾರ ಅಂತಾರ. ಬಂದ್ ಮಾಡ್ಬೇಕಾದ್ರ ನಮ್ ಕಸ್ಟಮರ್ ಏನೇನ್ ದುಡ್ಡು ತುಂಬಿದ್ವಿ ಅವ್ರಿಗೆಲ್ಲ ಅವ್ರಿಗೂ ಒಂದ್ ಇನ್ಫಾರ್ಮೇಶನ್ ಕೊಟ್ಟು ತಿಂಗಳ ತಿಂಗಳ ತಮ್ಗೆ ಒಮ್ಮಕ ಕೊಡಕ್ ಆಗ್ಲಿಲ್ಲ ಅಂದ್ರು ಕಂತ್ ಹೆಂಗಾರ ಕೊಟ್ಟು ಮುಟ್ಟಿಸ್ಬೇಕಾಯ್ತು ಸರ್. ದಿಢೀರ್ನಂತ ಬಂದ್ ಮಾಡಿ ಎಲ್ಲರಿಗೂ ಅನ್ಯಾಯ ಮಾಡಿ ಎಷ್ಟೋ ಜನ ಸತ್ತಾರ ಸರ್, ಉರ್ಲ್ ಹಾಕೊಂಡಾರ, ಎಲ್ಲ ಓಡೋಗ್ಯಾರ. ಹೆಣ್ಮಕ್ಳದಂತ್ರ ನೋಡ್ರಿ ಗಂಡ ಮನಿ ಬಿಟ್ಟು ಬಂದ್ಬಿಟ್ಟಾರ ಸರ್. ನಿನ್ನೆ ಮೊನ್ನೆ ಮದುವೆ ಆದ್ರ ಸತಿ ಮುರುಗಾಡೆ ಆದವ್ರ ಸತಿ ಇಲ್ಲೇ ಅದಾರ ಸರ್. ಗಂಡ ಮನಿ ಕಟ್ಟಿ ಹತ್ತಿಲ್ಲ ಸರ್ ಅವ್ರು. ಅಂತ ಬರೇ ಹೆಣ್ಮಕ್ಳನ್ನ ಬಾಳ ಇಲ್ಲಿ ಟಾರ್ಗೆಟ್ ಮಾಡ್ಯಾರ ನೋಡ್ರಿ ಸರ್ ಅವ್ರು. ಅದ್ರ ಸಲುವಾಗಿ ನಾವ್ ಏನ್ ಕೇಳ್ತೀವಿ, ಗೌರ್ಮೆಂಟ್ ನ್ಯಾಯ ಕೇಳ್ಲಿಕ್ಕತ್ತೀವಿ ಸರ್. ನಾವ್ ನಮಗ್ ಬೇಕಾಗಿರೋದೇನ ನಮ್ ದುಡ್ಡು ನಮಗ್ ಕೊಡಿಸ್ಬೇಕು. ಅವ್ರ ಸೆಬಿನ ಆಗ್ಲಿ, ಗೌರ್ಮೆಂಟ್ ಆಗ್ಲಿ, ಯಾರೇ ಆಗ್ಲಿ, ಸರ್ಕಾರ ಹಣ ನಾವ್ ಕೇಳೋದ್ ನಮ್ ಜವಾಬ್ದಾರಿ ಐತಿ, ನಾವ್ ಕೇಳ್ತೀವ್ರಿ ಮೇಡಮ್. ಇಷ್ಟ ಹೇಳಿ ನನ್ ಎರಡು ಮಾತುಗಳು.
ಬಂದ್ ಮಾಡಿದೆ. ಅದೇ 2014ರಂದ್ರೆ ಇಲ್ಲಿವರೆಗೆ ಇದು ಏನಾಯ್ತು ಅಂದ್ರೆ ಪ್ರತಿ ಒಂದು ನೂರಾರು ಜನ ಈಗಾಗಲೇ ಊರ್ಲ್ ಹಾಕೊಂಡು ಎಷ್ಟೋ ಜನ ಸತ್ತು ಬಿಟ್ಟಿದ್ದಾರೆ. ಈಗ ಇನ್ನೊಂದು ಏನಾಯ್ತು ಅಂದ್ರೆ ಎಲ್ಲಾ ಕಂಪ್ನಿಯವ್ರು ಸೇರಿಸ್ಕೊಂಡು ನಾವು ಇದನ್ನ ಮುಷ್ಕರ ಸ್ಟಾರ್ಟ್ ಮಾಡಿದ್ದೀವಿ. ಜನಕ್ಕೆ ಬಹಳ ತೊಂದರೆ ಆಗಿದೆ, ಊರ್ಲ್ ಹಾಕೋ ಪರಿಸ್ಥಿತಿ ಬಂದಿದೆ. ಈಗ ಇವತ್ತಿನ ದಿವಸಕ್ಕೆ ನಾವು 6ನೇ ದಿವಸ ನಾವು ಗದಗ ಜಿಲ್ಲಾ ನಾವು 7 ತಾಲೂಕಿನಿಂದ ಇಲ್ಲೇ ನಾವು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇದರ PSL, ಗೋಟೆಕ್, ಸಮೃದ್ಧಿ ಜೀವನ, ಜನಸ್ನೇಹಿ, ಅಗ್ರಿಗೋಲ್ಡ್ ಎಲ್ಲ ಸೇರಿಸ್ಕೊಂಡು ನಾವು ಈಗ ಮಾಡ್ತಾ ಇದ್ದೇವೆ. ಈಗ ನಾವು ಮುಂಜಾನೆ ಬಂದ್ವಿ ಅಂದ್ರೆ ರಾತ್ರಿ ಹಗಲು ಕೂಡ ನಾವು ಇಲ್ಲಿ ಉಪವಾಸ ಇದ್ದು ಎಲ್ಲ ಧರಣಿ ಸತ್ಯಾಗ್ರಹ ನಡೆಸ್ತಿದ್ದೇವೆ. ಮಹಿಳೆಯರು ಸಹಿತ ಬೇರೆ ಬೇರೆ ತಾಲೂಕುಗಳಿಗೆ ಬಂದು ಉಪವಾಸ ಕೂತು ಮಾಡ್ತಿದ್ದಾರೆ. ಇಲ್ಲಾದ್ರೂ ಇಲ್ಲಿ ಒಬ್ಬರು ಸಹಿತ ಅಧಿಕಾರಿಗಳ ಅಥವಾ ಯಾವುದೋ ರಾಜಕಾರಣಿಗಳು ಇಲ್ಲಿವರೆಗೆ ಯಾರು ಬಂದಿಲ್ಲ. ಈಗ ನಾವು ಈಗ ಬರಲ್ಲ ಸಾಹೇಬರು ಬಂದಾರ ಕಾಯ್ತಾ ಇದ್ದೇವೆ. ಈಗ ಮುಂದಿನ ತೀರ್ಮಾನಗಳಲ್ಲಿ ಗೌರ್ಮೆಂಟ್ ಎತ್ತುಕೊಂಡು ಇದು ಮಾಡಿ ಬೇಗನೆ ದುಡ್ಡು ಕೊಡ್ತಾರಂತೇಳಿ ನಾವು ಆಶ್ವಾಸನೆ ಇಟ್ಕೊಂಡು ನಾವು ಮಾಡ್ಲಿಕ್ಕತ್ತಿದ್ದೇವೆ. ಇನ್ನು ಎಲ್ಲಿವರೆಗೆ ನಾವು ಇನ್ನೂ ದುಡ್ಡು ಕೊಡೋಲ್ಲ ಅಲ್ಲಿವರೆಗೆ ನಾವು ಸತ್ಯಾಗ್ರಹ ಮುಂದುವರಿಸ್ತೇವೆ. ಅಶೋಕ್ ಕೊಡ್ತುಕೊಂಡಿದ್ದೇವೆ.
ಹಲವಾರು ಕಂಪನಿಯಲ್ಲಿ ಕಡು ಬಡವರು ಹಾಗೂ ಕೂಲಿ ಕಾರ್ಮಿಕರು ಹಾಗೂ ರೈತರು ಪ್ರೈವೇಟ್ ಸೆಕ್ಟರ್ ಕಂಪನಿಯೊಳಗೆ ಬಂಡವಾಳವನ್ನು ಹೂಡಿಸಿದ್ದು. 10 ವರ್ಷ ಕೆಳಗಡೆ ಕಂಪ್ನಿ ಚೆನ್ನಾಗಿ ಸ್ಥಿತಿಯೊಳಗೆ ಇದ್ದು ಜನರೆಲ್ಲ ಅಮೌಂಟ್ ತುಂಬ್ತಾ ಇದ್ರು, ಜನರಿಗೆ ರಿಟರ್ನ್ ಚೆನ್ನಾಗಿ ಬರ್ತಾ ಇತ್ತು. 2014-15ರಲ್ಲಿ ಕೇಂದ್ರ ಸರ್ಕಾರ ಎಲ್ಲಾ ಕಂಪ್ನಿಗಳನ್ನ ಬಂದ್ ಮಾಡಲಾಯಿತು. ಬಂದ್ ಮಾಡಿದ ಮೇಲೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದು RM Lodha ಅಂತೇಳಿ. RM Lodha supreme ಕೋರ್ಟಿಂದ ಆದೇಶ ಬಂತು, 6 ತಿಂಗಳೊಳಗೆ ಎಲ್ಲ ಕಸ್ಟಮರ್ ದುಡ್ಡು ಕೊಡ್ಬೇಕಂತಂದು. ಆ ಕಮಿಟಿ ಇಲ್ಲಿವರೆಗೆ 10 ವರ್ಷ ಆದರೂ ಯಾರಿಗೆ ಯಾವುದೇ ಕಂಪ್ನಿಗೆ ದುಡ್ಡು ಕೊಟ್ಟಿರೋದಿಲ್ಲ ಇಲ್ಲಿವರೆಗೆ. ಆ ದಿಶೆಯಲ್ಲಿ ನಾವು ಕಂಟಿನ್ಯೂ ಆ ದಿಶೆ ಒಳಗೆ ನಾವು ಸತತ 2 ವರ್ಷದಿಂದ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆಗೆ ಆ ಅಮೌಂಟನ್ನು ರಿಫಂಡ್ ಮಾಡ್ರಿ, ಮುಳುಗೋದಂಥ ಕಂಪ್ನಿಗಳಾದ PSL, Garima, Samruddhi Jeevan, E store India, Agrigold, Gurutech, Janasnehi, ಇನ್ನು ಹಲವಾರು ನಮ್ಮ ಗದಗ ಜಿಲ್ಲೆಯಲ್ಲಿ 17 ಕಂಪ್ನಿಗಳು ಈ ಜನರನ್ನ ಟೋಪಿ ಹಾಕಿದ್ದಾವೆ. ಈ ಜನರ ಹಣವನ್ನು ಕೊಡಿಸ್ಬೇಕು ಹಾಗೂ 2019 ಬರ್ಡ್ಸ್ ಆಕ್ಟ್ ಅನ್ನು ಕಾನೂನನ್ನು ಜಾರಿಗೆ ತರಬೇಕು ಹಾಗೂ ವಂಚಿತ ಮಾಡಿದಂತ ಎಲ್ಲಾ ಡೈರೆಕ್ಟರ್ಗಳನ್ನು ಜೀವಾವಧಿ ಶಿಕ್ಷೆಯನ್ನು ಒದಗಿಸ್ಬೇಕಂತೇಳಿ ನಾವೆಲ್ಲ ವಿನಂತಿ ಮಾಡ್ಕೊಂತ ಇದ್ದೀವಿ ಈ ಸ್ಟ್ರೈಕ್ ಮುಖಾಂತರ.
ಪಂಚಾಕ್ಷರ ಶೇಖರಿ ವಿರಕ್ತ ಮಠ, ರೋಣ ತಾಲೂಕು, ಗದಗ ಜಿಲ್ಲೆ. ನಾನು ಸುಮಾರು PSL ಕಂಪನಿಯೊಳಗೆ ನನ್ನ ಸೀನಿಯರ್ ಅಂತ ಅನೇಕ Kanakareddy, SL Biradar, Unni madam, RS Kumbara ಇವರೆಲ್ಲ ನನ್ನ ಸೀನಿಯರ್. ಆದರೆ ಅವರ ಮಾತು ಕೇಳಿ ನಾನು ಎಲ್ಲ ಏಜೆಂಟ್, ನನ್ನ ಕೆಳಗೆ 5 ಏಜೆಂಟ್ ಕೊಟ್ಟು ಅವರನ್ನು ಹಣವನ್ನು ತುಂಬಿಸಿ, ಮೊದಲ ಮೆಚುರಿಟಿ ಆಗೈತಿ, ಅವರಿಗೆ ಭಾಳ ಚೆನ್ನಾಗಿ ಓಡ್ತೈತಿ, ಸೂರ್ಯ ಚಂದ್ರ ಇರುವವರೆಗೂ ಕೂಡ ಈ ಕಂಪ್ನಿ ಏನೂ ಆಗೋದಿಲ್ಲ, ಹೆದರಬೇಡ್ರಿ ಅಂತ ತಿಳ್ಕೊಂಡು ಹಣವನ್ನು ತೊಡಗಿಸಿದರು. ಸುಮಾರು 2012-13ರೊಳಗೆ ಅದು PSL company ಬಂದಾಯಿತು. ಬಂದಾದ್ಮೇಲೆ ಬಂದಾದ್ರೂ ಕೂಡ ನಾ ಕೇಳಿದೆ, ಯಾಕೆ ಬಂದಾಗೈತ್ರಿ ಸರ್ ಅಂತ ಕೇಳಿದ್ರೆ, ಇಲ್ಲ ಏನಾಗಿಲ್ಲ, ಅದು ಮತ್ತೆ ಚಲೋ ಆಗ್ತೈತಿ, ಈಗ ಹಣ ತುಂಬಾಡ್ರಿ ಅಂತ. ಅವಾಗ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಮೊದಲ ಈ PSL ಅಂತಕ್ಕಂಥ ಏನು ಕಂಪನಿ ಐತಲ್ಲ ಸರ್, ಇದು ಮೊದಲು PLS ಇತ್ತು. ಆ PLS ತೆಗೆದು ಬಣ್ಣ ಹೊಡೆದು PSL ಮಾಡಿದ್ರು ಸರ್. ಈ PSL ಮಾಡಿದ ನಂತರ 2012-13ರೊಳಗೆ ಏನ್ ಬಂದಾಯ್ತು, ಅವಾಗ ಮೊದಲ 6 ವರ್ಷ ಮಾತ್ರ ನನಗೆ ತಿಳಿದಂಗ ಅದು ಮೆಚುರಿಟಿ ಕೊಟ್ಟಾರ ಸರ್. ಆಮೇಲೆ ಮೆಚುರಿಟಿ ಬರ್ಲಿಲ್ಲ. 29 ತಿಂಗಳ ಕೊನೆಗೆ 29, 30, 31ನೇ ತಾರೀಕಿಗೆ ಪ್ರತಿ ಎಲ್ಲ ಇನ್ಕಮ್ ಟ್ಯಾಕ್ಸ್ನವ್ರು ಬಂದು ಅಡಿಟ್ ಮಾಡಿ ಅದೆಲ್ಲ ಲೆಕ್ಕ ಕರೆಕ್ಟ್ ಐತೆ ಅಂತ ತಿಳ್ಕೊಂಡು ಅವ್ರ ಹಣವನ್ನ ಡೈರೆಕ್ಟ್ ಆಗಿ PSL company Delhi ಕಳಿಸಿದ್ರು ಸರ್. ಆ ನಂತರ ಅವಾಗ ಬಂದ್ ಮಾಡಿದ ನಂತರ ನೋಡ್ಲಿಕ್ಕೆ ಹೋಗ್ತೀನಿ ಸರ್, ಅದು ಜನತಾ ಬಜಾರ್ ಆಗಿತ್ತು. ಆ ಜನತಾ ಬಜಾರ್ ಆಗಿದ್ ನೋಡಿ ನಾನು ಕಣ್ಣೀರ್ ಹಾಕಿ ಆ PSL ಹೋಗಿ ಎಲ್ಲ ಡಾಕ್ಯುಮೆಂಟ್ ಹೋದು ಒರಿಜಿನಲ್ ಎಲ್ಲ ಕೊಟ್ಟಿದ್ದೆ ನಾನು. ನಾನು 120 ಪಾಲಿಸಿ ಮಾಡ್ತೀನಿ ಸರ್. ಅದ್ರೊಳಗೆ 55 ಒರಿಜಿನಲ್ ಬಾಂಡ್ ಎಲ್ಲ ದಾಖಲೆ ಸಮೇತ ಆ ಬಾಗಲಕೋಟೆ ಕೊಟ್ಟಿನಿ ಸರ್. ಇನ್ನುಳಿದ ಅರ್ಧ ಜೆರಾಕ್ಸ್ 44 ನಾನು ಏನೈತಿ ಆನ್ಲೈನ್ ಅಂದ್ರು, ಅಂದ್ರೆ ಲೋಧಾ ಕಮಿಟಿ ಕೊಡ್ತೀವಿ ಸರ್. ಸುಪ್ರೀಂ ಕೋರ್ಟ್ ಏನ್ ಹೇಳ್ತೈತಿ, 6 ತಿಂಗಳೊಳಗಾಗಿ ಅವರ ಹಣವನ್ನ ಮರುಪಾವತಿ ಮಾಡ್ಬೇಕು, ಎಲ್ಲ ರಿಫಂಡ್ ಮಾಡ್ಬೇಕು ಅಂತ ತಿಳ್ಕೊಂಡು ಗಡುವು ಕೊಟ್ರು. 6 ತಿಂಗಳು ಸುಪ್ರೀಂ ಕೋರ್ಟ್ ಗಡುವು ಕೊಟ್ರು ಸರ್. ಕೇಂದ್ರ ಸರ್ಕಾರರಾಗ್ಲಿ, ರಾಜ್ಯ ಸರ್ಕಾರರಾಗ್ಲಿ, ಮಾನ್ಯ ಅಧಿಕಾರಿಗಳಾಗ್ಲಿ, ಯಾವ ಒಂದು ಸೆಕ್ಷನ್ ಅಧಿಕಾರಿಗಳಾಗ್ಲಿ ಯಾರು ಕೂಡ ನಮ್ಮ ಬಗ್ಗೆ ಅನುಕಂಪ ಯಾರು ತೋರಿಸಿಲ್ಲ ಸರ್. ನಾನು ಬಿಜಾಪುರದೊಳಗ ದೊಡ್ಡ ಒಂದು ಹೋರಾಟ ಮಾಡಿದೆ ಸರ್. ಅದ್ರಾಗ ಯತ್ನಾಳ್ ಅವ್ರಿಗೆ ಹೋಗಿ ನಾನು ಬೇಡ್ಕೊಂಡೆ ಸರ್, ಹಂಗಾರ ಮಾಡಿ ಈ ಬ್ಲೇಡ್ ಕಂಪ್ನಿ ಚಲೋ ಆಗ್ಯಾವ, ಬಡವರ ಹೊಟ್ಟೆಯನ್ನು ಕೊಯ್ದಾರ, ಪಾಪದವರನ್ನ ಮೋಸ ಮಾಡಿ ತುಳ್ದಾರ. ಹಣ ಇರೋರು ಹೆಚ್ಚಿನ ಕಡುಬಡವರು ತುಂಬ್ಯಾರ, ಅಲ್ಪ ಇದ್ದವ್ರು ತುಂಬ್ಯಾರ, ಶ್ರೀಮಂತರು ಶ್ರೀಮಂತರಾಗಲಿಕ್ಕೆ ಅವ್ರು ತುಂಬ್ಯಾರಲ್ಲ, ಅವ್ರು ಬಿಡ್ರಿ. ಕೊನೆಗೆ ಲಕ್ಷ 50,000, 2,500 ಈ ವಾರ ರಿಫಂಡ್ ಆಗ್ಲಿಕ್ಕೆ ದಯವಿಟ್ಟು ನೀವು ಹೋಗಿ ನರೇಂದ್ರ ಮೋದಿ ಅವರಿಗೆ ನೀವು ಭೇಟಿಯಾಗಿ ನಮ್ಮ ಕರ್ನಾಟಕದ ನಮ್ಮ PSL ಕಂಪನಿದ ನಮ್ಮ PSL ಕಂಪನಿಗಳು ಕರ್ನಾಟಕದೊಳಗ 15 ಕಂಪನಿಗಳದಾವ. ಆ ಕರ್ನಾಟಕಕ್ಕರ ರೊಕ್ಕ ಬರಲಿ. ನಮ್ಮ ರಾಜ್ಯದೊಳಗ ರೊಕ್ಕ ಕೇವಲ 16 ಲಕ್ಷ ಬಂದದ. ಬೇರೆ ರಾಜ್ಯದವರು ಮುಖ್ಯಮಂತ್ರಿಗಳು ಸಾಕಷ್ಟು ಹಣವನ್ನ ಕೇಂದ್ರದಿಂದ ಬರ್ಡ್ಸ್ ಆಕ್ಟ್ ಕಾನೂನು ಮುಖ ಅವರು ತರಿಸಿಕೊಂಡಾರ. ಅದಾಗಲೇ ಉತ್ತರಾಖಂಡದೊಳಗ 1 ಕೋಟಿ 10 ಲಕ್ಷ ಜನವನ್ನ ಯೋಗಿ ಆದಿತ್ಯನಾಥ ಅವರು ಕೊಡ್ಬೇಕು ಅಂತ ತಿಳ್ಕೊಂಡು CBI ಅವರಿಗೆ ಒತ್ತಾಯ ಮಾಡಿದ್ರು ಸರ್. ಅಲ್ಲಿ ಕೂಡ ಆಗೈತಿ, ನಮಗ ಹರಾಸ್ಮೆಂಟ್ ಆಗೈತಿ. ದಯವಿಟ್ಟು ಏನಪ್ಪಾ ಅಂತಂದ್ರ ಈ TPJP ಅಂತ ತಿಳ್ಕೊಂಡ ಒಂದು ತಾಜಾಪ ಸಂಸ್ಥೆ ಮೂಲ ಫೌಂಡರ್ ನಮ್ಮ ಮದನ್ ಲಾಲ್ ಆಜಾದ್ ಸಾಹೇಬ್ರು, ಅವರು ಕೂಡ ಹಿರಿಯ ವಕೀಲರು, ಅನುಭಾವಿಗಳು. ನಾನು ಅವ್ರ ಮುಖಾಂತರ ಬಿಜಾಪುರದೊಳಗ ನಾ ಯತ್ನಾಳ್ ಅವರಿಗೆ ಈ ಮನವಿಯನ್ನು ಕೊಡ್ರಿ ಅಂತ ತಿಳ್ಕೊಂಡು ಹೇಳ್ತೆ. ಅದೇ ಸಂಘಟನೆಯನ್ನ ನಮ್ಮ ಗದಗ ಜಿಲ್ಲಾದ ಒಂದು ಉಸ್ತುವಾರಿ ಜಿಲ್ಲಾ ಅಧ್ಯಕ್ಷ ಅಂತ ಹೇಮಂತ ಮಾಲಿ ಪಾಟೀಲ್ ಸರ್ ಅದೇ ರೀತಿಯಾಗಿ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಗದಗ ಜಿಲ್ಲಾದ 7 ತಾಲೂಕದ ಎಲ್ಲಾ ಜನರನ್ನು ಕಟ್ಟಿಕೊಂಡು ನಾವು ಧರಣಿ ಕುಂದಿರ್ಬೇಕು ಅಂತ ತಿಳ್ಕೊಂಡು, ಅದರ ಮಧ್ಯದೊಳಗನ ನಮ್ಮ ಜಿಲ್ಲಾಧ್ಯಕ್ಷರು ಮಾರ್ಗದರ್ಶನ ಕೊಟ್ಟಂತ ಅಪ್ಪ ಸಾಹೇಬ್ ಬುಗಡಿ, ಈ ಬುಗಡಿಯವರು ವಿಜಾಪುರದವರು. ಇವರ ಕರ್ನಾಟಕದ ತುಂಬಾ ಬಡವರ ಹಣ, ಶೋಷಿತರ ಹಣ, ಕೂಲಿ ಕಾರ್ಮಿಕರ ಹಣ, ಪಾಪ ಅವ್ರಿಗೆ ಅನ್ಯಾಯ ಆಗ್ಬಾರ್ದು. ನಾನು ಕೂಡ ಬಿಸ್ನೆಸ್ ಮಾಡೀನಿ, ಈ ಪಾಪ ಎಲ್ಲರಿಗೂ ತಟ್ಟಬಾರ್ದು. ಅವರು ಕೂಲಿಗೆ ಹೋದ್ರು ತೊಡ್ತಾರ, ಅವರು ಉದ್ಯಮಕ್ಕೆ ಹೋದ್ರು ಅವ್ರು ಹತ್ಯೆ ಮಾಡ್ತಾರ, ಮನೆಗೆ ಬಂದು ಬೈದು ಹೋಗ್ತಾರ. ಎಷ್ಟೋ ಮಂದಿ ನಮ್ಮ PSL ಒಳಗ 950 ಜನ ಆತ್ಮಹತ್ಯೆ ಮಾಡಿಕೊಂಡಾರ. 951 ಜನ ನನ್ನ ಫ್ರೆಂಡ್ ರವಿ ಪೇತು ಅಂತ ತಿಳ್ಕೊಂಡು ಹುಡುಗೇರಿ ಅವರು, SC ಕ್ಯಾಸ್ಟ್ನವರು, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಮತ್ತೆ ಹೊಳಾಲೂರೊಳಗ ಸಮೃದ್ಧಿ ಚಂದೊಳಗ ಒಬ್ಬ ದಾಸರ್ ಅಂತ ತಿಳ್ಕೊಂಡು ಅವರು ಎಲ್ಲ ಆತ್ಮಹತ್ಯೆ ಮಾಡಿಕೊಂಡ್ರು. ಅವ್ರ ಮಕ್ಕಳು ಬೀದಿಗೆ ಬಂದು ಇವತ್ತು ಕೂಡ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಲಿಕ್ಕೆ ಸುಮಾರು 6 ಲಕ್ಷ ರೂಪಾಯಿ ನಾನು ಸಾಲ ಮಾಡೀನಿ. 6 ಲಕ್ಷ ರೂಪಾಯಿ ಸಾಲ ಮಾಡಿದ್ರು ಕೂಡ ನಾ ಮರುಪಾವತಿ ಮಾಡಿಸ್ಬೇಕು. 12 ಲಕ್ಷ ಬಿಸ್ನೆಸ್ ಮಾಡೀನಿ. ದಯವಿಟ್ಟು ನಮ್ಗ SC ಅವರಾಗ್ಲಿ ಎಲ್ಲ ಸಮುದಾಯದವ್ರ ಕಡೆಯಿಂದ ನಾನು ಅನಿಸ್ಕೊಂಡಿನಿ, ಅನಿಸ್ಕೊಳ್ತೀನಿ. ಸರ್ಕಾರ ಎಚ್ಚೆತ್ತು ಆ ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ಅಮಿತ್ ಶಾ ಅವ್ರಿಗೆ ನಾವು ಕೊಡ್ತೀನಿ ಅಂತ ಹೇಳಿದಾರ, ನರೇಂದ್ರ ಮೋದಿ ಅವರು ಕೊಡ್ತೀನಿ ಅಂತ ಹೇಳಿದಾರ, ಸೀತಾರಾಮನ್ ಕೊಡ್ತೀನಿ ಅಂತ ಹೇಳ್ತಾರ. ಎಲೆಕ್ಷನ್ ಇದ್ದಾಗ ಏನೈತಿ, ಎಲ್ಲರೂ ಕೂಡ ಪೈಲಾ ಮೊದಲ ಅವರು ಆ ಮುಚ್ಚಿ ಹೋದಂತ ಕಂಪನಿಯವನ್ನ ಆ ಬರ್ಡ್ಸ್ ಆಕ್ಟ್ 2019 ಕಾನೂನಾಗೈತಿ. ಅದು 5 ವರ್ಷ ಆತು. ಕಾನೂನು 5 ವರ್ಷ ಆದ್ರೂ ಕೂಡ ಅದರೊಳಗೆ ಹಣವನ್ನ ತೊಡಗಿಸಿಲ್ಲ. ತೊಡಗಿಸಿದ್ರ ಮುಚ್ಚಿದ ಕಂಪನಿಯವನ್ನ ಅವರಿಗೆ ಹಣವನ್ನು ಕೊಡಬೇಕು, ಮರುಪಾವತಿ ಮಾಡ್ಬೇಕಂತ ಸರ. ಅದಕ್ಕೆ ಬರ್ಡ್ಸ್ ಆಕ್ಟ್ನೊಳಗ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರಂತ ಮದನ್ ಲಾಲ್ ಆಜಾದ್ ಅವ್ರ ಮುಖಾಂತರ, ರಾಜ್ಯಾಧ್ಯಕ್ಷರಂತ ಅಪ್ಪ ಸಾಹೇಬ್ ಬುಗಡೆ ಅವರಿಂದ ಮತ್ತೆ ಅವರೊಂದು ಭಾರತ ದೇಶದೊಳಗ ಎಲ್ಲಾ ಕೌಂಟರ್ ಓಪನ್ ಮಾಡಿಸಿ, ಎಲ್ಲ ಒಂದಲ್ಲ, ಗೊರ್ಟೆಕ್ಕು, PSL, Samruddhi Jeevana, East India, Janasneha, Agri Gold, Maitri Gold, ಎಂತೆಂಥ ಕಂಪನಿಗಳು ಸರ್. 185 ಕಂಪನಿಗಳು ಮಾತ್ರ ನಮ್ಮ ತಿಳುವಳಿಕೆ ಪ್ರಕಾರ ಆಲ್ ಓವರ್ ಇಂಡಿಯಾದೊಳಗ 3800 ಕಂಪನಿಗಳು ಬಂದಾಗ ಸರ್, ನಮಗೆ ತಿಳಿದಂತ 185 ಕಂಪನಿಗಳ ಹಣವನ್ನ ತೀವ್ರವಾಗಿ ಕೊಡಬೇಕು. ಅದರೊಳಗೆ ಬಡ್ಜೆಟ್ನೊಳಗ ಆ ಹಣ ಸೇಬಿಯವರು ಇಟ್ಕೊಂಡ್ರು ಸರ್. RM Lodha ಒಂದು ಕಮಿಟಿ ಸರ್, ಅವ್ರ ಕಡೆ ಹಣ ಇದೆ ಸರ್. ಅವರು ಏನೈತಿ ರೀಫಂಡ್ ಮಾಡ್ಬೇಕಂತ ಹೇಳಿದ್ರು, ಕೊಳ್ಳಿಲ್ಲ. ಕೊನೆಗೆ ವಿಶೇಷ ಸಮಿತಿ ಅಂತ ಒಂದು ಸಮಿತಿ ಮಾಡ್ಕೊಂಡ್ರು, ಅದನ್ನ ಆನ್ಲೈನ್ಗೆ ಹಾಕಂತ ಹೇಳಿದ್ರು ಸರ್. ಮೂಗಿಗೆ ತುಪ್ಪ ಹಚ್ಚಿದಂಗ ಜಿಲ್ಲಾಕ್ಕೆ ಎರಡು ಮೂರು ಹಚ್ಚಿ 21 ಲಕ್ಷ ಜನಕ್ಕೆ ಮಾತ್ರ ಅವರು ಹಣವನ್ನ ಕೇಂದ್ರ ಸರ್ಕಾರದವರು ವಿಶೇಷ ಸಮಿತಿಯವರು ಕೊಟ್ಟಾರ. ಇವತ್ತ ಲೋಧಾ ಕಮಿಟಿನೂ ಇಲ್ಲ, ಇವತ್ತ ವಿಶೇಷ ಸಮಿತಿನೂ ಇಲ್ಲ, ಇವತ್ತ ಸರ್ಕಾರನೂ ಇಲ್ಲ. ನಾವು ಪತ್ರ ಚಳವಳಿ ಮಾಡೀವಿ. ಕರ್ನಾಟಕದಿಂದ 10 ಲಕ್ಷ ಪತ್ರಗಳನ್ನ, ಏಳು ಪತ್ರಗಳನ್ನ ನಾವು ಕಳ್ಸಿದ್ದೀವಿ. ಕನ್ನಡದೊಳಗ ಮೂರು ಕಳ್ಸಿದ್ದೀವಿ, ಹಿಂದಿಯೊಳಗ ನಾಲ್ಕು ಕಳ್ಸಿದ್ದೀವಿ. ಈ ಪ್ರತಿನಿತ್ಯ DC ಅವರಿಗೆ ಮನವಿಯನ್ನ ನಾವು ಕೊಟ್ಟಿದ್ದೀವಿ, ಮತ್ತು ನಮ್ಮ SP ಅವರಿಗೆ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಕೂಡ ನಾವು ಆರನೇ ದಿನ ಮುನ್ನುಗ್ತಿರುವಂತ ಈ ಧರಣಿ ಸತ್ಯಾಗ್ರಹ. ಹೆಣ್ಮಕ್ಳು ಕೂಡ ಹೆಚ್ಚು ತ್ರಾಸಿಂದ ದೂರ ದೂರ ಹಳ್ಳಿಯಿಂದ ಬರ್ತಾರೆ ಸರ್. ದಯವಿಟ್ಟು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ DC ಅವರು ನಮ್ಮ ಮೇಲೆ ಕರುಣೆ ತೋರಿ ನಮ್ಮ ಮರುಪಾವತಿ ಮಾಡಿಸಬೇಕು ಅಂತ ತಿಳ್ಕೊಂಡು ನಾನು ಎರಡು ಮಾತುಗಳನ್ನು ಹೇಳಿ.